Karnataka ರಾಜ್ಯದ ಈಗ ರಾಜಕೀಯ ಪರ್ವ ಪ್ರಾರಂಭ ಆಗುದಲ್ರಿ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ. ಎಲ್ಲ ಪಕ್ಷಗಳ ತಮ್ಮ ತಮ್ಮ ತಯಾರಿ ಮಾಡಾಕತ್ತಾರ. ಚೈತನ್ಯ ರಾತ್ರಿ ಹತ್ರ ಮಾಡಾಕತ್ತಾರ, S C S T O B C ಸಮ್ಮೇಳನಗಳು ಮಾಡಾಕತ್ತಾರ, ಮನೆ ಮನೆಗೆ ಧ್ವಜ ಬಿ ಜೆ ಪಿಯವ್ರು ಮಾಡಾಕತ್ತಾರ, ಕಾಂಗ್ರೆಸ್ದವ್ರು ಮಾಡಾಕತ್ತಾರ, ಜನತಾದಳದವ್ರು ಮಾಡಾಕತ್ತಾರ, ಕರ್ನಾಟಕ ರಾಷ್ಟ್ರ ಪಕ್ಷದವ್ರು ಭ್ರಷ್ಟಾಚಾರದ ಬಗ್ಗೆ ವಿರೋಧ ಬಗ್ಗೆ ಜಾಗೃತಿ ಮೂಡ್ಸಾಕತ್ತಾರ. ಆಮ್ ಆದ್ಮಿನೂ ಸಹಿತ ಕಸಬರಿಗೆ ಹಿಡ್ಕೊಂಡು ಎಲ್ಲ ಕಡೆ ತಿರುಗಾಡಕತ್ತೈತಿ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಸುಭದ್ರ ಸರ್ಕಾರ ಯಾವ್ದು ಬರ್ತೈತಿ ಅನ್ನೋದು ಹೇಳಬೇಕಲ್ರಿ. ಕಾಕಾ ಕಡಕ ಭಾಳ ಹೇಳ್ತಾನ. ಕಾಕಾನಿ ಹೇಳಿದ ಭವಿಷ್ಯ ಕರೆ ಆಕೈತಿ. ನಿಂದ ನಾವು ನೋಡ್ಕೋತ ಕೊಡ್ತೇವೆ, ನಿಂದ ನೋಡು ಶಿವ ನಮಗೆ ನೀತಿ ಬರೋದಿಲ್ಲ, ಯಾಕೆ ತಡ ಮಾಡ್ತಿ ಸುದ್ದಿ ದೈನಂದಿನವಾಗಿ ಹೇಳ, ದಿವಸ ನಾಲ್ಕು ನಾಲ್ಕು ವಿಡಿಯೋ ಮಾಡಂತೀರಿ. ಆದ್ರೆ ನನ್ನ ಗಂಟ್ಲನೂ ಒಂದು ಸ್ವಲ್ಪ ವಿಚಾರ ಮಾಡ್ರಿ, ನನ್ನ ಪರಮ ಆತ್ಮೀಯ ಅಭಿಮಾನಿಗಳೇ, ವಿಚಾರ ಮಾಡ್ರಿ ನನ್ನ ಬಗ್ಗೆ. ನಾ ಎಷ್ಟು ಗಂಟ್ಲ ಹರ್ಕೋಬೇಕ್ರಿ? ಈಗ ನಾಲ್ಕು ಪಕ್ಷಗಳು ಬಹಳ ಪೈಪೋಟ್ಯಾಗ ನಿಂತಾವ. ಆ ಪೈಪೋಟ್ಯಾಗ ನಿತ್ರ ಸರ್ಕಾರ ಯಾವುದು ಬರ್ತೈತಿ? ಸುಭದ್ರ ಸರ್ಕಾರ. ಆ ಸರ್ಕಾರ ಬರ್ತೈತಿ ಅನ್ನೋ ಸಲುವಾಗಿ ಕೆಲವು ಗ್ರೌಂಡ್ಸ್ನ ಹೇಳ್ತಾನ ನೋಡ್ರಿ, ಹೆಂಗೈತಿ ಗ್ರೌಂಡ್ಸ್ನ್ಯಾಗ ನೋಡ್ರಿ. ಕರ್ನಾಟಕ ರಾಜ್ಯದಾಗ ಎಪ್ಪತ್ತೇಳು ಲಕ್ಷ ಜನ ಒಂದು ಗ್ರೂಪ್ ಐತಿ. ಅದ್ರಾಗ ಆ ಎಲ್ಲ ಜಾತಿ ಧರ್ಮದವ್ರು ಅದಾರ. ಆ ಒಂದು ಎಪ್ಪತ್ತೇಳು ಲಕ್ಷ ಜನ ಕೋಟಿಗೆ ಸಮೀಪದಾರ. ಪ್ರತಿ ಕ್ಷೇತ್ರದಾಗ ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರದಾರ. ಒಂದೊಂದು ಕ್ಷೇತ್ರದಾಗ ಅರವತ್ತು ಸಾವಿರ ಮತಗಳದಾರ. ಆ ಐವತ್ತು ಸಾವಿರ, ಮೂವತ್ತು ಸಾವಿರ, ನಲವತ್ತು ಸಾವಿರ, ಅರವತ್ತು ಸಾವಿರ ಆ ಮತಗಳನ್ನು ಹೆಂಗೆ ನೀವು ಅವ್ರನ್ನ ನಂಬಿಸ್ತೀರಿ, ಹೆಂಗೆ ಅವ್ರನ್ನ ಒಲಿಸ್ಕೋತೀರಿ? ಅವ್ರನ್ನ ಒಲಿಸ್ಕೊಂಡ್ರೆ ಮಾತ್ರ ಕರ್ನಾಟಕ ರಾಜ್ಯದಾಗ ಒಂದು ರಾಜಕೀಯ ಪಕ್ಷ ಆಗಲಿ, ರಾಷ್ಟ್ರೀಯ ಪಕ್ಷ ಆಗಲಿ, ಪ್ರಾದೇಶಿಕ ಪಕ್ಷ ಆಗಲಿ, ತಕ್ಷಣ ಸರ್ಕಾರ ಅಧಿಕಾರ ಹಿಡಿತೈತಿ. ಹಂಗಾರ ದೀಡ್ನೂರು ಸೀಟ್ ಬರ್ತಾವ. ಅದಂಗ ಕಾಕ ಹೇಳ್ತಿರ್ಬೇಕು ದೀಡ್ನೂರು ಸೀಟ್ ಬರ್ತಾವ ಅಂತೇಳಿ. ನೀ ಏನ ಭವಿಷ್ಯ ಹೇಳಾಕತ್ತೀಯನ, ಗಿಳಿ ಭವಿಷ್ಯ ಹೇಳಾಕತ್ತೀಯನ, ಏನ್ ನೀ ಒಂದು ತತ್ವಜ್ಞಾನಿ ಏನ, ಅಸ್ಟ್ರಾಲಜಿ ಏನ, ಸೈಕಾಲಜಿ ಏನ, ಏನು ಹೇಳಾಕತ್ತಿ ಕಾಕಾತ ನೀವು ಅಂತಿರ್ಬೇಕು. ಆದ್ರೆ ನನ್ನ ಕಡೆ ಇರುವಂಥ ಮಾಹಿತಿ ಇಡೀ ಕರ್ನಾಟಕ ರಾಜ್ಯದ ಯಾವ ಚಾಣಕ್ಯ ರಾಜಕಾರಣ ಇದ್ರೂ ಸಹಿತ ಅವನಲ್ಲಿ ಇಲ್ಲ, ನನ್ನಲ್ಲಿ ಐತಿ. ಆದ್ರೆ ಆ ಪಕ್ಷ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚಿತ ಆ ಒಂದು ಕೋಟಿ ಏನು ಜನಸಂಖ್ಯೆ ಇದೆ, ಆ ಫಲಾನುಭವಿಗಳು ಏನಿದಾರ ಅವರು ಪ್ರತಿ ಕ್ಷೇತ್ರದಲ್ಲಿ ತಳ ಊರ್ಯಾರ. ಅಲ್ಲಿ ಯಾವುದೇ ಜಾತಿ ಧರ್ಮವಿಲ್ಲ. ಅವರಿಗೆ ನೀವು ಏನಾದರೂ ಪ್ರತಿ ತಿಂಗಳು ನಮ್ಮ ಸರ್ಕಾರ ಬಂದರೆ ಪ್ರತಿ ತಿಂಗಳು ಅವರಿಗೆ ಐದು ಸಾವಿರ ರೂಪಾಯಿ ಮಾಶಾಸನ ಕೊಡ್ತೇವೆ ಅಂದ್ರೆ ದೇಡ್ನೂರು ಸೀಟ್ ಪಕ್ಕಾರಿ. ಅವ್ರು ಯಾರ್ರಿಪ್ಪ? ಐದು ಸಾವಿರ ರೂಪಾಯಿ ಯಾಕೆ ಕೊಡ್ಬೇಕು ಅವ್ರಿಗೆ? ದುಡಿಲ್ದವ್ರಿಗೆ, ಕೈ ಇದ್ದವ್ರ ಕಾಲಿದ್ದವ್ರ ದುಡಿತಾರು, ಅಂಥವ್ರಿಗೆ ಯಾಕೆ ಐದು ಸಾವಿರ ರೂಪಾಯಿ ಕೊಡ್ಬೇಕಂತಿರ್ಬೇಕು ನೀವು? ಅವ್ರು ಯಾರು? ಆ ಎಂಥ ಜನ? ಅವ್ರಿಗೇನಾಗೈತಿ? ಅವ್ರಿಗೆ ಯಾವ ಪರಿಸ್ಥಿತಿ ಬಂದೈತಿ? ಯಾವ ರೋಗ ಬಂದೈತಿ? ಯಾವ ರೀತಿಯಿಂದ ಬದುಕಾಕತ್ತಾರ? ಪ್ರತಿ ಅನ್ನ ಒಂದು ತುತ್ತಿಗಾಗಿ ಪರಿತಪಿಸಾಕತ್ತಾರ. ಅವ್ರು ಯಾರು ಹೇಳಬೇಕಲ್ರಿ? ಅವರೇ ಅಂಗವಿಕಲರು, ವಿಕಲಚೇತನರು, ವಿಧವೆಯರು, ವಯೋವೃದ್ಧರು, ನಿರ್ಗತಿಕರು. ಅವರಿಗೆ ಈಗ ಮಾಶಾಸನ ಕೊಡಾಕತ್ತೀರಿ ಸಾವಿರ ಹನ್ನೆರಡು ನೂರು ರೂಪಾಯಿ. ಆ ಫಲಾನುಭವಿಗಳಿಗೆ ನೀವೇನಾದರೂ ಯಾವುದೇ ರಾಜಕೀಯ ಪಕ್ಷ ಇರಲಿ, ಇವತ್ತು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಆಮ್ ಆದ್ಮಿ ಇರಲಿ, ರಾಷ್ಟ್ರ ಪಕ್ಷ ಇರಲಿ, ಪ್ರಜಾಕೀಯ ಇರಲಿ, ಯಾವುದೇ ಪಕ್ಷ ಇರಲಿ, ಆ ಹನ್ನೆರಡು ನೂರು ತೆಗೆದುಕೊಳ್ಳುವಂಥ ಪೆನ್ಷನ್ದಾರರಿಗೆ ನಮ್ಮ ಸರ್ಕಾರ ಬಹುಮತದಿಂದ ಬತ್ತಂದ್ರ ನಿಮಗೆ ಐದು ಸಾವಿರ ರೂಪಾಯಿ ನಾವು ತಿಂಗಳಿಗೆ ಮಾಶಾಸನ ಕೊಡ್ತೇವೆ ಅಂತೇಳಿ ಒಂದ ಘೋಷಣೆ ಪ್ರಣಾಳಿಕೆದಾಗ ಬಿಡ್ರಿ, ದೇಡ್ನೂರು ಸೀಟ್ ಪಕ್ಕ ಸರ್ಕಾರ ಬರ್ತೈತಿ ಪಕ್ಕ. ಯಾಕೆ ಬರ್ತೈತಿ ಹೇಳ್ರಿ? ಆ ಅಂಗವಿಕಲ ವಿಕಲಚೇತನರ ವಯೋವೃದ್ಧರ ಪರಿಸ್ಥಿತಿ ಇವತ್ತು ನೋಡಿದಿರಿ. ಪ್ರತಿ ತಿಂಗಳವರಿಗೆ ಔಷಧ ಉಪಚಾರ, ಪ್ರತಿ ತಿಂಗಳವರಿಗೆ ಆಹಾರ ಧಾನ್ಯದ ಕೊರತೆ, ಪ್ರತಿ ತಿಂಗಳು ತಿರುಗಾಡ್ಬೇಕಾದ್ರೆ ಅವ್ರಿಗೆ ಏನು ಸವಲತ್ತು ಐತಿ? ಎಲ್ಲರೂ ಅವರನ್ನು ಒಂದು ಹೀನ ದೃಷ್ಟಿಯಿಂದ ನೋಡುತ್ತಿರುವಾಗ ಅವರಿಗೆ ಆದಂಥ ಒಂದು ತಿಂಗಳಿಗೆ ಐದು ಸಾವಿರ ರೂಪಾಯಿ ಕೊಟ್ಟರೆ ಸುಭದ್ರವಾದ ಒಂದು ತಮ್ಮ ಹೊಟ್ಟೆಪಾಡು ಮಾಡ್ಕೊಂಡು ಕುತ್ತಲ್ಲನ ಏನಾರೇ ಒಂದು ಕರಕುಶಲ ಮಾಡ್ಕೋತ ಹೊಂಟಾರ ನೋಡ್ರಿ. ಕೆಲವರು ಅಂಗವಿಕಲ ವಿಕಲಚೇತನರ ಮೊಬೈಲ್ ರಿಪೇರಿ ಮಾಡ್ತಾರ, ಮೊತ್ತು ಪೋಣಿಸ್ತಾರ, ಎಲೆಕ್ಟ್ರಿಕ್ ಸಾಮಾನು ತಯಾರು ಮಾಡ್ತಾರ, ಪ್ರತಿಯೊಂದು ಯಾವುದೇ ಒಂದು ಸಣ್ಣ ಪುಟ್ಟ ಕೆಲಸ ಕುತ್ತಲ್ಲೇ ಮಾಡ್ತಾರ. ಅವರಿಗೆ ಒಂದು ಐದು ಸಾವಿರ ರೂಪಾಯಿ ಯಾರು ಬೋನಸ್ ಕೊಡ್ತೇರಿ ಪ್ರತಿ ತಿಂಗಳ ಮಾಶಾಸನ? ಅದೇ ಸರ್ಕಾರ ಕರ್ನಾಟಕ ಬರ್ತೈತಿ. ಇನ್ನು ಅವ್ರನ್ನ ಹಿಡಿಬೇಕು ಹೆಂಗೆ ಅಂತಿರ್ಬೇಕಲ್ಲ ನೀವು, ಹೆಂಗ ಕಾಕ ಅವ್ರನ್ನ ಹೆಂಗೆ ಹಿಡಿಬೇಕು ನಾವು ಮೂವತ್ನಾಲ್ಕು ಸಾವಿರ ಮಂದಿನ? ಅದಕ್ಕೆ ಒಬ್ಬ ರಾಜ್ಯ ಅಧ್ಯಕ್ಷ ಅದಾನ್ರಿ. ಆ ರಾಜ್ಯ ಅಧ್ಯಕ್ಷ ಅವ್ರದ್ದು ಎಂಬತ್ತು ಲಕ್ಷ ಮಂದಿದ ಫೋನ್ ನಂಬರ್ ಹಿಡ್ಕೊಂಡ ಲಿಸ್ಟ್ ಅವನ ಕಡೆ ಐತಿ. ಅವ ತನ್ನದೇ ಆದಂಥ ಸರ್ಕಾರದಿಂದ ನೋಂದಣಿ ಪಡೆದಂಥ ಒಂದು ಟ್ರಸ್ಟ್ ಸಹಿತ ಮಾಡ್ಯಾನ. ಆ ಟ್ರಸ್ಟ್ದಾಗ ಅವರು ಸದಸ್ಯರದಾರ. ಅವ್ರ ಕಡೆ ಅವಂದು ಎಲ್ಲ ಲಿಸ್ಟ್ ಐತಿ. ಆ ಲಿಸ್ಟದ ಪ್ರಕಾರ ಆ ಅಧ್ಯಕ್ಷನ ಹಿಡ್ಕೊಂಡ್ಬಿಟ್ರ ಅವ ಪ್ರತಿ ಜಿಲ್ಲಾದಾಗ ಘೋಷಣೆ ಮಾಡ್ಕೋತ ಹೋದಂದ್ರ ನಿಮಗೆ ಐದು ಸಾವಿರ ರೂಪಾಯಿ ಪೆನ್ಷನ್ ಕೊಡ್ತೈತಿ, ಈ ಪಕ್ಷ ನಿಮಗೆ ಘೋಷಣೆ ಮಾಡೈತಿ, ಅವರಿಗೆ ನೀವು ಹೋಟ್ ಹಾಕ್ರಪ್ಪ ಅಂತಂದ್ರ ಅಂದ್ರ ಸಡ್ಲ ಬಿಡದ ಹೋಟ್ ಹಾಕಾರ ದನ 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 ದನ. ಆವಾಗ ನಿರ್ಣಾಯಕ ಮತಗಳು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಹಾಕಾವ. ಇವರಿಗೆ ಯಾವುದೇ ಆಸೆ ಬೇಡ, ಆಮಿಷ ಬೇಡ, ಉಡುಗೊರೆ ಬೇಡ, ಯಾವುದೇ ಅವರಿಗೆ ಕಾಣಿಕೆ ಬೇಡ, ದುಡ್ಡು ಸಹಿತ ಬೇಡ. ನಮಗೆ ಒಂದು ನಮ್ಮ ಜೀವನ ನಡೆಸುವ ಸಲುವಾಗಿ ಐದು ಸಾವಿರ ರೂಪಾಯಿ ನಮಗೆ ಯಾರು ಘೋಷಣೆ ಮಾಡ್ತಾರ ಆ ಸರ್ಕಾರ ಬರ್ತೈತಿ ಅಂತೇಳಿ ಆ ರಾಜ್ಯ ಅಧ್ಯಕ್ಷ ಬಸ ಗುರು ಸಿದ್ದಪ್ಪ ತೊಗ್ಗಿ ಆ ಗುರುಸಿದ್ದಪ್ಪ ತೊಗ್ಗಿ ಕರ್ನಾಟಕ ರಾಜ್ಯದಾಗ ಕಳೆದ ಮೂವತ್ತು ವರ್ಷಗಳಿಂದ ಪ್ರತಿ ಹಳ್ಳಿ, ಗ್ರಾಮ, ನಗರ, ಪಟ್ಟಣ, ಜಿಲ್ಲಾ, ರಾಜಧಾನಿ ಅಡ್ಡಾಡಿ ಅಡ್ಡಾಡಿ ಅವ್ರದ್ದು ಎಲ್ಲ ಮಾಹಿತಿ ಸಂಗ್ರಹ ಮಾಡಿ ದೊಡ್ಡ ಒಂದು ದಪ್ತರ ಮಾಡ್ಯಾನ. ಹಂಗಾದ್ರೆ ಆ ಗುರುಸಿದ್ದಪ್ಪ ತೊಗ್ಗಿನ ನೀವು ಕಬ್ಜಾ ಮಾಡ್ರಂದ್ರ, ಇಡೀ ರಾಜ್ಯದಾಗ ಅವನ ತಗೊಂಡ ತಿರುಗಾಡ್ರಂದ್ರ, ಯಾರೇ ಪಕ್ಷ ಇರಲಿ, ಯಾವುದೇ ಪಕ್ಷ ಇರಲಿ, ಅವರು ಇನ್ನು ಅಧಿಕಾರದ ಚುಕ್ಕಾಣಿ ಹಿಡಿತಾರ. ಎರಡು ಸಾವಿರದ ಇಪ್ಪತ್ತ್ ಮೂರಾಗ ವಿಧಾನಸಭಾದಾಗ ಆ ಸರ್ಕಾರ ಬರ್ತೈತ್, ದೇಡ್ನೂರು ಸೀಟುಗಳು ಬರ್ತಾವ, ಬಹುಮತದಿಂದ ಸರ್ಕಾರ ಬರ್ತೈತ್. ಪ್ರತಿಯೊಂದು ಈ ವೃದ್ಧಾಪ್ಯ ವೇತನ ಪಡೆದವರು, ನಿರ್ಗತಿಕರು, ವಿಕಲಚೇತನರು, ಅಂಗವಿಕಲರು, ಇವ್ರಿಗೆ ಒಂದು ಸ್ವಲ್ಪ ಮಾನವೀಯತೆ ತೋರ್ರಿಪ್ಪ, ಕರುಣೆ ತೋರ್ರಿ. ಅವ್ರಿಗೆ ಏನು ಸಂಬಳ ಐತ್ರಿ, ಏನು ಅವ್ರದ್ದು ಹಿನ್ನೆಲೆ ಐತಿ, ಏನು ಅವ್ರಿಗೆ ಜಮೀನು ಐತಿ, ಏನು ಅವ್ರಿಗೆ ಆಸರೆ ಐತಿ, ತುತ್ತು ಅನ್ನಕ್ಕಾಕಿ ಪರಿತಪಸಾಕತ್ತಾರ. ಹನ್ನೆರಡು ನೂರು ರೂಪಾಯಿದಿಂದ ಏನಾಕೈತಿ? ಅದ್ರಾಗ ಔಷಧ ಉಪಚಾರ ಮಾಡ್ಕೋಬೇಕು, ಲೈಟ್ ಬಿಲ್ ತುಂಬೇಕು, ಮನಿ ಬಾಡಿಗೆ ತುಂಬೇಕು. ಅವ್ರಿಗೆ ಎಲ್ಲರೂ ಹೀನ ದೃಷ್ಟಿಲೇ ನೋಡೋರ. ಅದರ ಸಲುವಾಗಿ ಗುರುಸಿದ್ದಪ್ಪ ತೊಗ್ಗಿನ ತಕ್ಷಣ ಕಬ್ಜಾ ಹಿಡ್ರಿ. ಆ ವ್ಯಕ್ತಿನ ಹಿಡಿದು ಬಿಟ್ರಿ ಅಂದ್ರೆ ಒಂದು ನೂರ ಐವತ್ತು ಸೀಟ್ ಪಕ್ಕ. ಇದು ಒಂದು ಕಾಂಗ್ರೆಸ್ಗೆ ಸವಾಲು, ಭಾರತೀಯ ಜನತಾ ಪಕ್ಷಕ್ಕೆ ಸವಾಲು, ಜನತಾದಳಕ್ಕೆ ಸವಾಲು, ಜೆ ಡಿ ಎಸ್ಗೆ ಸವಾಲು, ರಾಷ್ಟ್ರ ಪಕ್ಷಕ್ಕೆ ಸವಾಲು, ಆಮ್ ಆದ್ಮಿಗೆ ಸವಾಲು. ಯಾಕ್ರಿ ನೂರಾರು ಕೋಟಿ ರೂಪಾಯಿ ಅನ್ನೆಸೆಸರಿ ಬಜೆಟ್ದಾಗ ಹಾಳು ಮಾಡ್ತೀರಿ? ಯಾವುದೇ ಯೋಜನೆಗಳು ಸಮರ್ಪಕವಾಗಿ ಬರುವುದಿಲ್ಲ, ಸುಳ್ಳು ಲೆಕ್ಕ ಕಳ್ಳ ಬಿಲ್ಲುಗಳನ್ನು ಹಾಕಿ ಲೂಟಿ ಮಾಡ್ತೀರಿ. ಎಷ್ಟು ಲೂಟಿ ಮಾಡಿದಿರಿ? ಯಾವ್ಯಾವ ನಿಮ್ಮ ಶಾಸಕರದ ಆಸ್ತಿ ಮೊದಲೇನಿತ್ತು, ಈಗ ಅವರು ನೋಡ್ರಿ ಎಲ್ಲಿ ನೋಡಿದಲ್ಲಿ ಜಮೀನು ತಗೊಳಕತ್ತಾರ, ಆ ಎಲ್ಲೆಲ್ಲೋ ಬೇನಾಮಿ ಆಸ್ತಿಗಳನ್ನ ಮಾಡಾಕತ್ತಾರ. ಸಾವಿರಾರು ಕೋಟಿ ರೂಪಾಯಿ ಆಸ್ತಿಗಳನ್ನ ಮಾಡಿ ಇವತ್ತು ಧೀಮಂತ ರಾಜಕಾರಣಿ, ಸಮಾಜ ಸೇವಕ ಅಂಥೇಳಿ ಬಿರುದು ಪಡ್ಕೊಳಕತ್ತಾರ. ಆದ್ರೆ ಈ ಬಡಬಗ್ಗರ ಐದು ಸಾವಿರ ರೂಪಾಯಿ ಪೆನ್ಷನ್ ಕಾಸರಿ ಪಡೆಯುವಂಥ ಈ ವಿಕಲಚೇತನರಿಗೆ ಇದೇ ಗುರುಸಿದ್ದಪ್ಪ ತೊಗ್ಗಿ ಕರ್ನಾಟಕ ರಾಜ್ಯಾದ್ಯಂತ ತಿರುಗಾಡಿ ಶ್ರಮ ವಹಿಸಿ ಒಂದು ಸಂಘ ಮಾಡ್ಯಾನ. ಅವನ ಹಿಡ್ಕೊಂಡ್ರ ಈ ನಿಮ್ಮದ ಪಕ್ಷ ಸರ್ಕಾರಕ್ಕೆ ಬರ್ತೈತಿ. ಹಂಗಾದ್ರೆ ಗುರುಸಿದ್ದಪ್ಪ ತೊಗ್ಗಿನ ಹಿಡ್ಕೋತೀರಿ? ಹಿಡ್ಕೋರಿ, ಅವನ ಕರ್ಕೊಂಡ್ ತಿರ್ಗಾಡ್ರಿ. ಮೈಸೂರಿನಿಂದ ಬೀದರ್ವರೆಗೆ ಸಕಲ ಸೌಲಭ್ಯದಿಂದ ಒಂದು ಬಸ್ ಮಾಡ್ರಿ, ಅವನು ಸಂಚಾರ ಮಾಡ್ತಾನ, ನಿಮ್ಮ ಪಕ್ಷ ಅಧಿಕಾರಕ್ಕೆ ತರ್ತಾನ. ಇದು ನೂರಕ್ಕೆ ನೂರು ಶತಸಿದ್ಧ ಸತ್ಯಾಂಶದ ವರದಿ ನನ್ನ ಹತ್ರ ಐತಿ, ಇದು ಗ್ರೌಂಡ್ ರಿಪೋರ್ಟ್ಸ್ ಐತಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಕಾಕ ಯಾವ ಸುನಾಮಿ ಸುದ್ದಿ ತಂದಾನ ಭಾಳ ಗಬಕ್ಕನ ನೋಡ್ತೀರಿ. ನೀವು ನೋಡ್ತೀರಿ ಅಂದ್ರೇನ ನನಗೆ ಶಕ್ತಿ ಬರ್ತೈತಿ. ಉತ್ತರ ಕರ್ನಾಟಕದಲ್ಲೇ ಮನೆ ಮಾತಾಗಿರುವ ಈ ನಂಬರ್ ಒನ್ ಚಾನಲ್ ನಿಮ್ಮ ಚಾನಲ್, ನಿಮ್ಮ ಶಕ್ತಿ, ನಿಮ್ಮ ಪ್ರೇರಣೆ, ನಿಮ್ಮ ವಿಶ್ವಾಸವೇ ನನಗೆ ಪರಮ ಆರಾಧ್ಯ ಶಕ್ತಿ. ಮತ್ತೆ ಬೇರೆ ಸುದ್ದಿ, ಕಡಕ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.